ಸರ್ ನಮಸ್ಕಾರ. ನನ್ನ ಹೆಸರು ಹರಿ ಅಂತ. ನಾವೆಲ್ಲರೂ ಒಂದು ಸಂಸ್ಥೆಯಿಂದ ಬಂದಿದ್ದೇವೆ, ನೂಪುರ್ ಪರ್ಫಾರ್ಮಿಂಗ್ ಆರ್ಟ್ ಸೆಂಟರ್ ಅಂತ ಬೆಂಗಳೂರಿನಲ್ಲಿ ನೆಲೆಸಿದೆ. ಅದು 25 ವರ್ಷ ಆಗಿದೆ. ನಾವು ಕಥಕ್ ದಂಪತಿಗಳಾಗಿ ಬೆಂಗಳೂರು ಮತ್ತೆ ಹಲವಾರು ಏನು ಕಂಟ್ರೀಸಲ್ಲಿ ಟ್ರಾವೆಲ್ ಮಾಡ್ತೀವಿ. ಮತ್ತೆ ಚೇತನ ಅವರು ಸಿನಿಮಾದಲ್ಲೂ ನಟಿಸ್ತಾ ಇದ್ದಾರೆ. ಮತ್ತೆ ಇವರು ಸಿರೀಶಾ ಅಂತ. ನಮ್ಮ ನೂಪುರ ಪರ್ಫಾರ್ಮಿಂಗ್ ಆರ್ಟ್ಸ್ ಸೆಂಟರ್ ಅನ್ನೋದು ಕಲಾವಿದರ ಕುಟುಂಬ. ಮತ್ತೆ ನಾವು ನೂಪುರ್ ಡಾನ್ಸ್ ಫೆಸ್ಟಿವಲ್ ಅಂತ ಈ 17ನೇ ತಾರೀಕು ಎವ್ರಿ ಇಯರ್ 25 ವರ್ಷಗಳಿಂದ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಅದರಲ್ಲಿ ಹಲವಾರು ಶ್ರೇಷ್ಠ ರಾಷ್ಟ್ರ ಮಟ್ಟದ ಕಲಾವಿದರುಗಳನ್ನ ಆಪರ್ಚುನಿಟಿ ಕೊಟ್ಟು ಅವರ ನೃತ್ಯ ಪ್ರದರ್ಶನವನ್ನ ನೀಡಿಸ್ತಾ ಇದ್ದೀವಿ. ಈ ಸತಿ 17ನೇ ತಾರೀಕು 5 ಗಂಟೆಯಿಂದ ಮೇಡೈ MEDAI ಅಂತ ಆಡಿಟೋರಿಯಮು 5ನೇ ಬ್ಲಾಕು ಕೋರಮಂಗಲದಲ್ಲಿ ತುಂಬ ಅತ್ಯಂತ ಬ್ಯೂಟಿಫುಲ್ ಸುಂದರವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು 5 ಗಂಟೆಯಿಂದ. Mahesh ಅನ್ನುವರು, Mahesh ಇವರು ಕಥಕ್ ಸೋಲೋ ಡಾನ್ಸ್ ಪ್ರದರ್ಶನ ನೀಡ್ತಾ ಇದ್ದಾರೆ 1 ಗಂಟೆ. ಅದಾದ ನಂತರ ಈ ಕರ್ನಾಟಕ ಕಲಾಶ್ರೀ ಗುರುಗಳಾದ ಭರತನಾಟ್ಯಂ ಗುರು ಶ್ರೀ ಸತ್ಯನಾರಾಯಣ ರಾಜು ಅವರಿಂದ ramakatha ಅಂತ ಒಂದು ಭರತನಾಟ್ಯಂ ಥೀಮ್ಯಾಟಿಕ್ ಡಾನ್ಸ್ ಪ್ರೊಡಕ್ಷನ್ ನಡೆಸ್ತೀವಿ. ಅದಾದ ನಂತರ ನಾವೆಲ್ಲರೂ ಸೇರ್ಕೊಂಡು BhaktiNrityaTarang ಅಂತ ಕಥಕ್ ನೃತ್ಯವನ್ನ ನಾವು ಅಮೆರಿಕಾದಿಂದ ನಿಧಿಕಾ ಅಂತ ಒಂದು ಹುಡುಗಿ ಎಲ್ಲರೂ ಸೇರ್ಕೊಂಡು ನಾವು ಕಥಕ್ ಪ್ರದರ್ಶನ ಮಾಡಕ್ ಹೋಗ್ತಾ ಇದ್ದೀವಿ. ಇದಕ್ಕೆ ಮುಖ್ಯಸ್ಥರಾಗಿ ಶ್ರೀಮತಿ ಶುಭಾ ಧನಂಜಯ್ ಅವರು ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ನಮಗೆ ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ನೀವೆಲ್ಲರೂ ನಿಮ್ಮ ಕಡೆಯಿಂದ ನಮಗೆ ಸಪೋರ್ಟ್ ಮಾಡಿ, ಮತ್ತೆ ನ್ಯೂಸ್ ಪೇಪರಲ್ಲಿ, ಚಾನೆಲಲ್ಲಿ ಹಾಕಿ, ನಿಮ್ಮ ಚಾನೆಲ್ ಮತ್ತೆ ವಿಡಿಯೋಗ್ರಾಫರು ಮತ್ತೆ ಡಿಜಿಟಲ್ ಮೀಡಿಯಾ ಫೋಟೋಗ್ರಾಫರ್ನ ಕಳಿಸಿ ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೋರ್ತಿದ್ದೀವಿ. ಇದರ ಸಹಕಾರ ಮಿನಿಸ್ಟರ್ ಆಫ್ ಕಲ್ಚರ್ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಷ್ಟೇ ಸರ್.
ಎಷ್ಟು ವರ್ಷದಿಂದ ಮಾಡ್ತಾ?
25 ವರ್ಷಗಳಿಂದ ಮಾಡ್ತಿದ್ದೀನಿ ಸರ್. ನಾನು ಇವತ್ತಿಗೆ 40 ಇಯರ್ಸ್ ಇಂದ ಡಾನ್ಸ್ ಮಾಡ್ತಾ ಇದ್ದೀನಿ. ಸಣ್ಣ ಕಲಾವಿದರು ನಾವು, ತುಂಬಾ ತುಂಬಾ ಏನು ಕೈ ಕೆಸರಾಗಿ ಬಾಯಿ ಮೊಸರಾಗ್ತಾರೆ. ತುಂಬಾ ತುಂಬಾ ಕಷ್ಟ ಪಡ್ಕೊಂಡು ನಾವೆಲ್ಲೋ ಆಂಧ್ರದಿಂದ ಹುಟ್ಟು ಇಲ್ಲಿ ಬಂದು ನೆಲೆಸಿ ಇದನ್ನ ಈ ಒಂದು ಪ್ರೊಫೆಷನ್ನ ಇಟ್ಕೊಂಡು ಬೇರೆ ಯಾವುದು ಕೆಲಸ ಮಾಡದೆ ಸಂಸ್ಕೃತಿಗೆ ನಾವು ನಮ್ಮ ಜೀವನವನ್ನ ತ್ಯಾಗ ಮಾಡಿದ್ದೇವೆ. ಸೊ ಅಂತಹ ಕಲಾವಿದರಿಗೆ ಪ್ರೋತ್ಸಾಹ ಬೇಕಾಗಿದೆ ಅಷ್ಟೇ.
ಇದರಲ್ಲಿ ಎಷ್ಟು ಜನ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ ಅವತ್ತಿನ ದಿವಸ?
15 ಜನ ಸರ್.
ಪರ್ಫಾರ್ಮ್ ಮಾಡ್ತಾ ಇದ್ದಾರೆ 15 ಜನ.
ಹೌದು, 15 ಮಂದಿ.
ಸರ್, ಇದು ಟಿಕೆಟು ಏನು ರೇಟು?
200 ರೂಪಾಯಿ ಸರ್ ಅಷ್ಟೇ.
200 ರೂಪಾಯಿ.
ಟಿಕೆಟ್
bookmyshow ಅನ್ನುವ ಮುಖಾಂತರ ಮತ್ತೆ ಅಲ್ಲಿ ಒಂದು ನಂಬರ್ ಕೊಟ್ಟಿದ್ದೀವಿ, ಅವ್ರಿಗೆ ಫೋನ್ ಮಾಡಿದ್ರೆ ಸಿಗುತ್ತೆ ಸರ್.
ನಂಬರ್ ಹೇಳ್ಬಿಡಿ.
ಎಷ್ಟು ಜನ ಸೇರ್ಬೋದು ಸರ್?
ಎಷ್ಟಾದ್ರೂ ಬರ್ಬೋದು ಸರ್.
ಇಲ್ಲ, ಒಂದಾಜು ನೀವು
200 ಜನ, 200 ಜನ ಸರ್ ಅಷ್ಟೇ ಸರ್.
ಆಡಿಟೋರಿಯಂ ಎಷ್ಟು ಜನಸಂಖ್ಯೆ? 200.
ನಂಬರ್ ಹಂಗೆ ಹೇಳಂಗಿದ್ರೆ ಹೇಳ್ಬಿಡಿ.
ನಂಬರ್ ಬಂದು ಪ್ರೀತಿ ಅವರದು
ಒಂದು ನಿಮಿಷ.
85840,
ಇಲ್ಲ, ಇಲ್ಲೇ ಇದೆಯಲ್ಲ.
ಅದೇ 76671 ಅಂತ ಬರ್ದಿದ್ದೀವಿ ಸರ್.
ಇನ್ನೊಂದು ಸಲ ಹೇಳ್ಬಿಡಿ ಸರ್, ಕರೆಕ್ಟಾಗಿ ಫುಲ್ ಕ್ಲಿಯರಾಗಿ ನಂಬರ್.
8584076671 ಪ್ರೀತಿ ಬ್ಯಾನರ್ಜಿ ಅಂತ ಅವ್ರಿಗೆ ಸಂಪರ್ಕ ಮಾಡಿದ್ರೆ ಅವರು ಟಿಕೆಟ್ ಬುಕ್ ಮಾಡ್ಕೊಳ್ತಾರೆ.
ಎಷ್ಟಿದೆ ಸರ್ ಪ್ರೈಸಿಂಗ್ ಟಿಕೆಟ್?
200 ರೂಪಾಯಿ ಸರ್.
ಎಷ್ಟು ಅವರ್ ಇರುತ್ತೆ ಸರ್? ಎಷ್ಟು?
3 ಅವರ್ ಸರ್, 3 ಅವರ್, 3 ಗಂಟೆ ಕಾಲ ಕಾರ್ಯಕ್ರಮ ಇರುತ್ತೆ. 5 o'clock ಇಂದ 8 ಗಂಟೆಗೆ ಪ್ರೋಗ್ರಾಮ್ ಮುಗಿಯುತ್ತೆ ಸರ್ ಅಷ್ಟೇ.
ಈಗ ಆಗಸ್ಟ್ ತಿಂಗಳು ಸ್ವತಂತ್ರ ದಿನಾಚರಣೆ ಸಮಯ.
ಆಗಸ್ಟ್ ತಿಂಗಳು
ರಾಮಕಥಾ ಅದನ್ನೇ ಆ ಥೀಮ್ ಯಾಕೆ ತಗೊಂಡಿದ್ದೀರಾ?
ಸರ್. ಯಾಕೆಂದ್ರೆ ಅಯೋಧ್ಯ ರಾಮ ಟೆಂಪಲ್ ಈ ವರ್ಷ ಅದು ಉದ್ಘಾಟನೆ ಆಗಿರೋದು. ಸೊ ಈ ನಮ್ಮ ಪ್ರಧಾನ ಮಂತ್ರಿಗಳು ಅದನ್ನ ಮುಖ್ಯವಾಗಿ ತಗೊಂಡಿರೋದ್ರಿಂದ ರಾಮಕಥಾ ಮತ್ತೆ ಭಕ್ತಿಯ ಮುಖಾಂತರ ನಮ್ಮ ಕಲೆಯಲ್ಲಿ ಬರೀ ಭಕ್ತಿನೇ ಇರೋದ್ರಿಂದ ನಮ್ಮ ಭಾರತ ನೃತ್ಯ ಪ್ರದರ್ಶನಗಳಲ್ಲಿ ಮುಖ್ಯವಾಗಿ ಭಕ್ತಿಯೇ ಪ್ರಧಾನವಾಗಿರುತ್ತೆ. ಆ ಒಂದು ಮೂಲಕ ರಾಮಕಥಾ ಸತ್ಯನಾರಾಯಣ ಅವರು ಮಾಡ್ತಾರೆ. ಒಂದು ಫುಲ್ ರಾಮಾಯಣ ಒಬ್ಬರೇ ಮಾಡಿ ತೋರಿಸ್ತಾರೆ. ಇಡೀ ಸಂಪೂರ್ಣವಾಗಿರುವ ರಾಮಾಯಣ, ಸೀತೆ ಎಲ್ಲ ಕ್ಯಾರೆಕ್ಟರ್ ಅವರೇ ಮಾಡ್ತಾರೆ. ಮತ್ತೆ ಮಹೇಶ್ ತುಂಬಾ 15 ವರ್ಷಗಳಿಂದ ಕಲಿತಾ ಇದ್ದಾರೆ. ಅವರು ಈಗ ಈ ಫೀಲ್ಡ್ ಅಲ್ಲಿ ಹೆಜ್ಜೆ ಇಡ್ತಾ ಇರೋದ್ರಿಂದ ಅವ್ರಿಗೂ ಪ್ರೋತ್ಸಾಹ. ತುಂಬಾ ಕಷ್ಟ, ತುಂಬಾ ವಿಜೃಂಭಣೆಯಿಂದ, ತುಂಬಾ ಏನು ಎನರ್ಜೆಟಿಕ್ ಆಗಿರುತ್ತೆ ಕಾರ್ಯಕ್ರಮ. ಇಷ್ಟೇ ಸರ್.
ನಿಮ್ಮಲ್ಲಿ ಒಬ್ಬರು ಸಿನಿಮಾ ನಟಿ ಆಗಿರೋದ್ರಿಂದ ಸಿನಿಮಾ ನಟರು ಯಾರನ್ನಾರು ಅಪೇಕ್ಷಣೆ ಮಾಡ್ಬೋದಾ? ಅವತ್ತಿನ ದಿವಸ ಯಾರಾದರೂ ಬರ್ತಾ ಇದ್ದಾರಾ?
ಹೌದು ಸರ್. ಆದ್ರೆ ಹೆಸರು ಕೊಡಲ್ಲ, ಭಾವನಾ ಅಂತ ಅವರು ನಮ್ಮ ಮೂಲಕ ಪ್ರೇಮ ಅಂತ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ. ಅವರೇ ಬರ್ತಾರೆ ಇವರೇ ಬರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಸಿನಿಮಾ ನಟಿ ಚೇತನ ಅವರು ವೇದ ಅನ್ನುವ ಕನ್ನಡ ಸಿನಿಮಾದಲ್ಲಿ 6 ತಿಂಗಳ ಮುಂಚೆ ಬಿಡುಗಡೆ ಆಗಿತ್ತು ಡಿಸೆಂಬರ್ ಅಲ್ಲಿ. ಹರ್ಷ ಅಂತ ಡೈರೆಕ್ಟರು, ಶಿವಣ್ಣ ಅವರ ಮೂವಿ ವೇದ, ಆ ಸಿನಿಮಾದಲ್ಲಿ ಲಾಯರ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದಾರೆ. ಆ ಸಿನಿಮಾ ಮತ್ತೆ ಇನ್ನೊಂದು ಒಂದು ಯುದ್ಧಕಾಂಡ ಅಂತ ಅಜಯ್ ರಾವ್ ಅವ್ರದ್ದು ಹೊಸ ಸಿನಿಮಾ ಬರ್ತಾ ಇದೆ. ಅದರಲ್ಲಿ ಒಂದು ಮುಖ್ಯ ಪಾತ್ರ ಮಾಡ್ತಾ ಇದ್ದಾರೆ. ತೊಮ್ಮರೊಟ್ಟು 2 ಚೆಕ್ ಪೋಸ್ಟ್ ಅಂತ, ಅದರಲ್ಲಿ ಪ್ರಿಯಾಂಕಾ ಉಪೇಂದ್ರ ಅವರು, ಪರಮೇಶ್ ಡೈರೆಕ್ಟರ್ ಮತ್ತೆ ಅಜಯ್ ರಾವ್ಗೆ ಯಾರು, ಪವನ್ ಅಲ್ವಾ ಡೈರೆಕ್ಟರ್? ಪವನ್ ಅವರು ಡೈರೆಕ್ಟರ್ ಆಗಿರೋದು. ಎ ಹರ್ಷ ಅವರು ಡೈರೆಕ್ಷನ್ ಮಾಡಿದ್ವಿ. ಮುಂಚೆಯಿಂದ ಜಿ.ವಿ. ಅಯ್ಯರು, ಒಂದು 25 ವರ್ಷಗಳಿಂದ ನಾವು ಸಿನಿಮಾದಲ್ಲಿ ತೊಡ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಅಷ್ಟು ಪ್ರಾಮುಖ್ಯವಾಗಿ ನಮ್ ಟೈಮ್ ಕೊಡ್ಲಿಕ್ಕೆ ಆಗಿಲ್ಲ. ಮುಂಚೆ ಪರ್ವಾದಲ್ಲಿ ವಿಷ್ಣುವರ್ಧನ್ ಸರ್ ಜೊತೆ ಮಾಡಿದ್ದೀವಿ, ಮತ್ತೆ ಒಂದು ಮಲಯಾಳಂ ಸಿನಿಮಾ ಮಾಡಿದ್ವಿ, ಒಂದು ತಮಿಳ್ ಸಿನಿಮಾ ಮಾಡಿದ್ದೀವಿ, ಮತ್ತೆ ಬಹಳಷ್ಟು ಡಾಕ್ಯುಮೆಂಟರಿ ಮೂವೀಸ್ ಮಾಡಿದ್ದೀವಿ, ಶಾರ್ಟ್ ಸ್ಟೋರೀಸ್ ಮಾಡಿದ್ದೀವಿ. ಡಾನ್ಸ್ ಬಗ್ಗೆ ಏನೇ ಆದ್ರೂ ನಮ್ಮ ಪ್ರತಿಕ್ರಿಯೆ ಯಾವಾಗಲೂ ಇತ್ತು. ಸೊ ಇನ್ನು ಮೇಲೆ
ಈಗ ನಿಮ್ಮ ನೂಪುರ್ ಪರ್ಫಾರ್ಮಿಂಗ್ ಆರ್ಟ್ಸ್ ಸೆಂಟರ್ ಅಲ್ಲಿ ಬರೀ ಯಾವ್ಯಾವ ಫಾರ್ಮ್ ಆಫ್ ಡ್ಯಾನ್ಸ್ ಹೇಳ್ಕೊಡ್ತೀರಾ?
ಕಥಕ್ ಸರ್.
ಓನ್ಲಿ ಕಥಕ್?
ಹೌದು.
ಯಾಕೆ ಓನ್ಲಿ ಕಥಕ್?
ಸರ್, ನಮ್ಮ ಯಾಕೆಂದ್ರೆ ಅದು ಒಂದು ಜೀವನ ಬೇಕಾಗತ್ತೆ. ಒಂದು ಜೀವನ ಒಂದು ಕಲಿಬೇಕಾದ್ರೆ, ಸಂಪೂರ್ಣವಾಗಿ ಕಲಿಬೇಕಾದ್ರೆ, ಯಾಕಂದ್ರೆ ಒಂದು ಲೈಫ್ ಟೈಮ್ ಬೇಕಾಗತ್ತೆ. ಮತ್ತೆ ನಾವು ಮಾಡುವ ಪ್ರಯೋಗಗಳು ಅದು ಯಾವಾಗ್ಲೂ ಸದಾ ಇರುತ್ತೆ. ಈ ಲೈಫ್ ಇರೋ ತನಕ, ಕಲೆ ಇರೋ ತನಕ ನಾವು ನಮ್ಮ ಕಾನ್ಸೆಪ್ಟ್ಗಳನ್ನ ಮುಂದಿನ ಪೀಳಿಗೆಗೆ ನಾವು ತಲುಪಿಸ್ತಾ ಇದ್ದೀವಿ. ಸೊ ಅದರಲ್ಲಿ ಪರ್ಫೆಕ್ಷನ್ ಇರಬೇಕು.
ಇಲ್ಲ, ನಾನು ಹೇಳಿದ್ದೇನೆಂದ್ರೆ, ಪ್ರಶ್ನೆ ಏನಂದ್ರೆ, ಈಗ ಕಥಕ್ ಫಾರ್ಮ್ನೇ, the Kathak form of dance ನ ಯಾಕೆ ಸೆಲೆಕ್ಟ್ ಮಾಡಿದೀರಾ? ಈಗ ಪ್ರತಿಮಾ ಬೇಡಿ ಗೊತ್ತಿರ್ಬೋದು ತಮಗೆ.
ಹೌದು.
So how she dedicated her life to the dance.
ಅವ್ರು ಬರೀ ಒಡಿಸ್ಸಿ ಮಾತ್ರ ಮಾಡಿದ್ರು ಹೌದು ಹೌದು.
ಒಡಿಸ್ಸಿ ಮಾತ್ರ ಅವರು. ಯಾಕೆ ಈ ತರ ಒಂದೊಂದೇ ಇಟ್ಕೊಳ್ಳೋದು ಯಾಕೆ?
ಸರ್, ಸಣ್ಣ ವಯಸ್ಸಿಂದ ಒಬ್ಬರಿಗೊಂದು ಆಸೆ ಮತ್ತೆ ಡ್ರೀಮ್ ಇರುತ್ತೆ ಸರ್. ಸೊ ನನ್ನ ಡ್ರೀಮ್ ಬಂದು ಕಥಕ್ ಡಾನ್ಸರ್ ಆಗ್ಬೇಕು ಅಂತ. ಸೊ ಆದ್ರಿಂದ ನಾನು ಕಥಕ್ ನೋಡಿ, ಬೆಂಗಳೂರಲ್ಲಿ ಮತ್ತೆ ಬಹಳಷ್ಟು ಭರತನಾಟ್ಯ ಕಲಾವಿದರಿದ್ರು, ಮತ್ತೆ ಬೇರೆ ಸ್ಟೈಲ್ ಶೈಲಿಗಳೆಲ್ಲ ಇದ್ರು. ನನಗೆ ಪ್ರೋತ್ಸಾಹ ಕೊಟ್ಟು ನಮ್ಮ ಬೆಂಬಲವಾಗಿ ಮಾಡಿರೋರು ಕಥಕ್ ಗುರುಗಳು.
ಇಲ್ಲ, what inspired you ಅಂತ she is asking, why Kathak ಅಂತ ನಾನು ಅದನ್ನೇ ಕೇಳ್ತಾ ಇರೋದು.
ಆಕ್ಚುಲಿ ಏನಂದ್ರೆ, ನಾವು ಭರತನಾಟ್ಯಂ ಚಿಕ್ಕ ವಯಸ್ಸಲ್ಲಿ ಒಂದು 10 ವರ್ಷ ಕಲಿತೆ, ಮತ್ತೆ ಕೂಚಿಪುಡಿ 10 ವರ್ಷ ಕಲಿತೆ. ಅದಾದ ನಂತರ ಮಾಯಾರಾವ್ ಅಂತ ಒಂದು ದಿಗ್ಗಜರು ಅವರು, ಅಲ್ಲಿ ಒಂದು ಕಾಲೇಜ್ ನಾಟ್ಯ ಇನ್ಸ್ಟಿಟ್ಯೂಟ್ ಅಂತ ಮಲ್ಲೇಶ್ವರಂ 18ನೇ ಕ್ರಾಸ್ ಅಲ್ಲಿ ಮಾಯಾರಾವ್ ಇವರು. ಸೊ ಒಬ್ಬೊಬ್ಬರಿಗೆ ಒಂದೊಂದು ಒಂದು ಇನ್ಸ್ಪಿರೇಷನ್ ಅಂತ ಇರುತ್ತಲ್ಲ, ಆ ಇನ್ಸ್ಪಿರೇಷನ್ ಮೂಲಕ ಮತ್ತೆ ನಾವು ರೆಡ್ಡಿ, ಕಥಕ್ ಹರಿ ರೆಡ್ಡಿ ಅಂತ ನನ್ನ ಹೆಸರು. ಸೊ ನನಗೆ ಮತ್ತೆ ನನ್ನ ಚೇತನ, ನನ್ನ ದಂಪತಿ ಚೇತನ, ಮತ್ತೆ ನಮ್ಮ ಎಲ್ಲ ಫ್ಯಾಮಿಲಿ ಕುಟುಂಬದವರು ಕಥಕ್ನೇ ನಾವು ನೇಮಿಸ್ಕೊಂಡ್ವಿ. ಅದು ಡೆಸ್ಟಿನಿ ಅಂತ ಹೇಳ್ಬೋದು ಸರ್. ನಾನು ಆ ಥರ ಹೇಳಕ್ ಬಯಸಲ್ಲ.
Not particular.
Nothing like that sir. ಅದು ಒಂದು ಫೀಲ್ಡ್ ಅಲ್ಲಿ ಒಂದು ಮಾರ್ಗ, ಒಂದು ಪಾತ್ ಹುಡ್ಕೊಂಡು ಹೋದ್ರೆ ಆ ಪಾತಲ್ಲೇ ಕಂಟಿನ್ಯೂ ಮಾಡ್ಬೇಕಾಯ್ತು.